Adhya newsಗೆ ಸ್ವಾಗತ. ಮುಖ್ಯಮಂತ್ರಿಗಳ ಅಮೃತ ನಗರೋತ್ಥಾನ ಯೋಜನೆಯಡಿಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ವರ್ಗದ ಮತ್ತು ಪಂಗಡದ ಮತ್ತು ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ವಿತರಣೆ ಕಾರ್ಯಕ್ರಮವನ್ನು ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಶಾಸಕ ಬಸವರಾಜ್ ಶಿವಗಂಗಾ ವಿತರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿ, ವಿದ್ಯಾರ್ಥಿಗಳು ಲ್ಯಾಪ್ಟಾಪ್ನ ಬಳಕೆಯಿಂದ ಉತ್ತಮ ಅಂಕಗಳನ್ನು ಗಳಿಸುವ ಮೂಲಕ ಮತ್ತು ನಿರುದ್ಯೋಗ ಯುವಕರು ಲ್ಯಾಪ್ಟಾಪ್ ಬಳಕೆಯಿಂದ ವ್ಯಾಪಾರ ವಹಿವಾಟುಗಳನ್ನು ಮಾಡುವಂತೆ ತಿಳಿಸಿದರು. ಈ ಸಂದರ್ಭದಲ್ಲಿ ಪುರಸಭೆಯ ಮುಖ್ಯಾಧಿಕಾರಿಯಾದ ಕೃಷ್ಣ ಕಟ್ಟಿಮನಿ ಮತ್ತು ಪುರಸಭೆಯ ಸರ್ವ ಸದಸ್ಯರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಇಲ್ಲಿ ಬಾರ ಮುಂದೆ, ಚೇರ್ ಮೇಲೆ ಬಾರೋ.
ಈ ಕಡೆ ಈ ಕಡೆ ತಿರುಗಿ.
ಜಿಲ್ಲಾ ಕರ್ನಾಟಕ ರಾಜ್ಯೋತ್ಸವದ ಸನ್ಮಾನ ಪುರಸ್ಕಾರವನ್ನ ನಮ್ಮ ತಾಲೂಕಿನ ಹೆಮ್ಮೆಯ ಎ ಎನ್ ಶಶಿಕಿರಣ್ ಇವರಿಗೆ ಸಂಗೀತ ಕ್ಷೇತ್ರದಲ್ಲಿ ಸಲ್ಲಿಸಿದ ಸೇವೆಯನ್ನ ಪರಿಗಣಿಸಿ ಕರ್ನಾಟಕ ರಾಜ್ಯೋತ್ಸವ ಸಮಾರಂಭದಲ್ಲಿ ಸನ್ಮಾನಿಸಿ ಗೌರವಿಸಿರ್ತಾರೆ.
ಏ ಮಾತಾಡ್ಬಿಡ್ರಿ.
ಅವರಿಗೆ ನಮ್ಮ ಜನಪ್ರಿಯ ಶಾಸಕರಾದ ಬಸವರಾಜ ಶಿವಗಂಗಾ ಅವರು ಸನ್ಮಾನವನ್ನ ಮಾಡಬೇಕಂತ ನಾವು ಕೇಳ್ತೀವಿ. ಹಾಗೂ ಪುರಸಭೆ ಎಲ್ಲ ಸದಸ್ಯರು ಅವರಿಗೆ ಸನ್ಮಾನವನ್ನ ನೆರವೇರಿಸಿಕೊಡ್ಬೇಕಂತ ಕೇಳ್ಕೊಳ್ತೀವಿ.
ಶ್ರೀಕಾಂತಣ್ಣ, ರಾಜಣ್ಣ ಮುಂದ್ಕೋರಿ.
ಮಾನ್ಯ ಮುಖ್ಯಮಂತ್ರಿಗಳ ನಗರೋತ್ಥಾನ ಯೋಜನೆಯ ಹಂತ ನಾಲ್ಕರ ಈ ಒಂದು ದಿನ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡ ಹಾಗೂ ಹಿಂದುಳಿದ ವರ್ಗಗಳ ಫಲಾನುಭವಿಗಳ ಏನು ಪದವಿ ಮಾಡಿದಂಥ ಫಲ ವಿದ್ಯಾರ್ಥಿಗಳಿಗೆ ಅವರ ಮುಂದಿನ ವಿದ್ಯಾಭ್ಯಾಸಕ್ಕೆ ಅನುಕೂಲಕ್ಕೋಸ್ಕರ ನಮ್ಮ ಸರ್ಕಾರದ ವತಿಯಿಂದ ಈ ದಿನ ಸುಮಾರು ಎಸ್ ಸಿ ಇನ್ ಪರಿಶಿಷ್ಟ ಜಾತಿ ಬಂಧುಗಳಿಗೆ ಇಪ್ಪತ್ನಾಲ್ಕು, ಪರಿಶಿಷ್ಟ ಪಂಗಡ ಬಂಧುಗಳಿಗೆ ಹದಿನೈದು ಹಾಗೂ ಹಿಂದುಳಿದ ಸಾಮಾನ್ಯ ಹಿಂದುಳಿದ ವರ್ಗಗಳ ಹದಿನೈದು ಹಾಗೂ ಸಾಮಾನ್ಯ ವರ್ಗಗಳಿಗೆ ಸುಮಾರು ಎಷ್ಟಾಯ್ತು ಟೋಟಲ್?
ಅರವತ್ತು ಒಟ್ಟು ಅರವತ್ತು ಲ್ಯಾಪ್ಟಾಪ್ಗಳನ್ನು ಈ ಒಂದು ವಿತರಣೆ ಕಾರ್ಯಕ್ರಮದ ಈ ಒಂದು ಕಾರ್ಯಕ್ರಮದ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಸಮಸ್ತ ಪುರಸಭಾ ಸದಸ್ಯ ಬಂಧುಗಳೇ ಹಾಗೂ ಸದಸ್ಯ ತಾಯಿಯಂದಿರೇ ಹಾಗೂ ಹೊಸದಾಗಿ ನಾಮಿನಿಯಾಗಿ ಆಯ್ಕೆಯಾದಂಥ ಸ- ಪುರಸಭಾ ಸದಸ್ಯರೇ ಹಾಗೂ ಈ ಒಂದು ಪುರಸಭಾ ಕಚೇರಿಯ ಸಮಸ್ತ ಅದ ಆಡಳಿತ ವರ್ಗದ ಬಂಧುಗಳೇ ಹಾಗೂ ಸಮಸ್ತ ಈ ಒಂದು ಕಾರ್ಯಕ್ರಮದ ಫಲಾನುಭವಿಗಳೇ, ಬಂಧುಗಳೇ, ತಮಗೆಲ್ಲ ಗೊತ್ತಿದೆ, ನಮ್ಮ ಸರ್ಕಾರ ಬಂದಾಗಿಂದ ಬಡವರ ಪರ, ರೈತರ ಪರ ಹಾಗೂ ಪರಿಶಿಷ್ಟ ಜಾತಿ ಪಂಗಡ ಹಾಗೂ ವಿದ್ಯಾರ್ಥಿಗಳ ಪರವಾಗಿ ಸಾಕಷ್ಟು ಯೋಜನೆಗಳನ್ನ ಈಗಾಗಲೇ ಜಾರಿ ತಂದಿದೆ. ಅದರಂತೆ ನಮ್ಮ ಸರ್ಕಾರದ ವತಿಯಿಂದ ಮುಖ್ಯಮಂತ್ರಿ ನಗರೋತ್ಥಾನ ಹಂತ ನಾಲ್ಕರಿಂದ ಈ ದಿನ ನಮ್ಮ ವಿದ್ಯಾರ್ಥಿಗಳಿಗೋಸ್ಕರ ಏನು ಪದವಿ ಆದಂಥ ವಿದ್ಯಾರ್ಥಿಗಳಿಗೆ, ಪದವಿ ಓದ್ತಿರೋಂಥ ವಿದ್ಯಾರ್ಥಿಗಳಿಗೆ ಈ ದಿನ ಲ್ಯಾಪ್ಟಾಪ್ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದ ಸದುಪಯೋಗ ಪಡಿಸ್ಕೊಂಡು ಯಾರು ಅರ್ಹ ಫಲಾನುಭವಿಗಳಿದ್ರೆ ಅವರು ಈ ಒಂದು ಲ್ಯಾಪ್ಟಾಪ್ಗಳನ್ನ ಬಳಸ್ಕೊಂಡು ತಾವೆಲ್ಲ ಅತಿ ಹೆಚ್ಚಿನ ಅಂಕಗಳನ್ನ ತೆಗಿಬೇಕು. ಸರ್ಕಾರ ಕೊಟ್ಟಂತಹ ಈ ಒಂದು ವ್ಯವಸ್ಥೆನ ಸದುಪಯೋಗ ಪಡಿಸ್ಕೊಂಡು ಮಾರ್ಕ್ಸ್ನ ಅತಿ ಹೆಚ್ಚು ತೆಗೆದು ಈ ನಮ್ಮ ಸರ್ಕಾರ ಕೊಟ್ಟಂಥ ಸರ್ಕಾರಕ್ಕೂ ಸಹ ಒಂದು ಗೌರವ ಬರೋ ರೀತಿ, ಜೊತೆಗೆ ನಿಮಗೇನು ತಂದೆ ತಾಯಿ ಅಂದ್ರೆ ಮನೆಯಲ್ಲಿ ಓದಿಸ್ತಾ ಇದ್ದಾರೆ ಗೌರವ, ಅವ್ರಿಗೊಂದು ಗೌರವ ಥರ ರೀತಿ ತಾವೆಲ್ಲ ಓದಬೇಕು, ಈ ಒಂದು ಸದುಪಯೋಗ ಪಡಿಸ್ಕೋಬೇಕು ಅಂತ ಈ ಮೂಲಕ ಹಾರೈಸ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿರುವ ಸಮಸ್ತ ನಮ್ಮ ಪುರಸಭಾ ಸದಸ್ಯರು, ಅಧಿಕಾರಿ ಬಂಧುಗಳು ಹಾಗೂ ಫಲಾನುಭವಿಗಳು ಶುಭ ಕೋರ್ತಾ ನನ್ನ ಮಾತು ಮುಗಿಸಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
ಈ ಸಂದರ್ಭದಲ್ಲಿ ನೂತನವಾಗಿ ಪುರಸಭೆಗೆ ಆಯ್ಕೆಯಾದ ನಾಮನಿರ್ದೇಶನ ಸದಸ್ಯರುಗಳನ್ನು ಶಾಸಕ ಬಸವರಾಜ ಶಿವಗಂಗಾ ಅಭಿನಂದಿಸಿದರು.